ಕಾಂಗ್ರೆಸ್ ಪಕ್ಷ ಆ ಕಮಿಟಿ ಫಾರ್ಮೇಷನ್ ಬಗ್ಗೆ ನಮ್ಮದೇ ಆದಂಥ ಅಭಿಪ್ರಾಯವನ್ನು ನಾವು, ನೈಜಿಕವಾದಂಥ ವಿಚಾರವನ್ನು ನಾವು ಈಗಾಗಲೇ ತಿಳಿಸಿದ್ದೇವೆ. ಆದರೆ ಈಗಾಗಲೇ ಸ್ಟೇ ಕೊಟ್ಟರೂ ಕೂಡ ರೈತರಿಗೆ ಸಮಾಧಾನ ತರದೇ ಇದ್ದು ತಾವೆಲ್ಲ ಗಮನಿಸಿದ್ದೀರಿ. ಬಹುಶಃ ಈಗಾಗಲೇ ನಾವು ರೈತರ ಪರವಾಗಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ನಿಂತ್ಕೊಂಡು ಅವ್ರಿಗೆ ಬೆಂಬಲವನ್ನು ನಾವು ಮುಂದುವರಿಸ್ಕೊಂಡು ಸತತವಾಗಿ ನಿಂತ್ಕೊಳ್ತೇವೆ. ಇವತ್ತು 15ನೇ ತಾರೀಕು, ನಾಳೆ ಇಡೀ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಒಂದು ಆಂದೋಲನ ಬೆಂಬಲವಾಗಿ ಎಲ್ಲ ರಾಜ್ಯಗಳಲ್ಲೂ ಕೂಡ ರಾಷ್ಟ್ರಪತಿಗಳಿಗೆ ಗವರ್ನರ್ ಮುಖಾಂತರ ಮನವಿಯನ್ನು ಮಾಡಿಕೊಂಡು ಎಲ್ಲ ನಾಯಕರುಗಳು ಹೋಗಿ ರಾಜ್ಭವನ್ ಮುತ್ತಿಗೆ ಹಾಕುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆದರೆ ಕರ್ನಾಟಕದಲ್ಲಿ ನಾವೆಲ್ಲ ನಾಯಕರುಗಳು ಮತ್ತು ನಮ್ಮ ರಾಷ್ಟ್ರದ ನಾಯಕರುಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಕರ್ನಾಟಕದಲ್ಲಿ ರೈತರಿಗೆ ಶಕ್ತಿ ತುಂಬಲು ನಾವು 20ನೇ ತಾರೀಕು ಒಂದು ಬೃಹತ್ ಚಳುವಳಿಯನ್ನು ಹಮ್ಮಿಕೊಂಡು ನಾವು ಫ್ರೀಡಂ ಪಾರ್ಕಿಂದ ಕೆಲವರು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಏನಿದೆ ಅಲ್ಲಿಂದ ಬಂದು ರಾಜ್ಭವನ್ಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯದ ಎಲ್ಲ ನಾಯಕರು, ನಮ್ಮ ರೈತರ ಸಮುದಾಯದವರು ಮತ್ತು ಎಲ್ಲರೂ ಕೂಡ ಬೆಂಬಲವಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.